ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ sachin kenganal ಮಾತಾಡೋದು. ಏನಪ್ಪ ವಿಷಯ ಅಂದ್ರೆ, ಇವತ್ತಿನ ಮೂವಿ ಟಾಪಿಕ್ kona. Kona movie ಒಳಗ ಕೋಮಲ್ ಅವರ ಅಭಿನಯಿಸ್ಯಾರ. ಇದು ಒಂದು ಮೂಢನಂಬಿಕೆ ಆಧಾರಿತ ಒಂದು ಮೂವಿ ಐತಿ. ಏನಪ್ಪಾ ಅಂತಂದ್ರ, ಈ ಮೂವಿ ಒಳಗ ಒಂದು ಹಳೀದು ಹಳ್ಳಿ ಇರ್ತೈತಿ, ಹಳಿ ಕಾಲದ ಹಳ್ಳಿ. ಆ ಹಳ್ಳಿ ಹೊರಗ ಒಂದು ಹೊಳಿ ಹರಿತಿರ್ತೈತಿ. ಹೊಳಿ ದಂಡಿಗೆ ಒಂದು ಮಾಟ ಮಂತ್ರ ಮಾಡಿರುವಂತ ಗೊಂಬೆ ಆ ಹೊಳಿ ಒಳಗ ಹರ್ಕೋತ ಬಂದು ಅದು ಅಂದ್ರ ಎಂಡಿಗೆ ಎಂಡಿಗೆ ನಿಂತು ಬಿಟ್ಟಿರ್ತೈತಿ. ಅವಾಗ ಏನಾಗಿರ್ತೈತಿ ಅಂದ್ರ, ಅದ್ರ ಸುತ್ತಮುತ್ತ ಹೋದಂತಹ ಯುವಕರು ಸಾಯ್ತಿರ್ತಾರ, ಊರಿನ ಜನ ಸಾಯ್ತಿರ್ತಾರ. ಇದು ಒಂದು ಊರಾಗ ಬಂದು ಹೇಳಿದಾಗ ಅದನ್ನ ಪರೀಕ್ಷೆ ಮಾಡಿ ಅಂದ್ರ ಅದನ್ನ ಪರಿಶೀಲಿಸಿದಾಗ ಒಂದು ತಿಳಿತೈತಿ, ಈ ಗೊಂಬೆಗೆ ಒಂದು ವರ್ಷಕ್ಕೊಂದು ಬಲಿ ಕೊಡ್ಬೇಕಂತೇಳಿ ತಿಳ್ಕೊಳ್ತಾರ. ಅದು ಸಂಪ್ರದಾಯ ಪ್ರಾರಂಭ ಆಗ್ತೈತಿ. ಅವಾಗ ಏನಾಗ್ತೈತಿ, ಈ ಮೂವಿ ಸ್ವಿಚ್ ಆಗ್ತೈತಿ. ಸ್ವಿಚ್ ಆಗಿ ಪ್ರೆಸೆಂಟ್ ಬರ್ತೈತಿ. ಪ್ರೆಸೆಂಟ್ ಬಂದಾಗ ಒಂದು ಕೋಣನ ತರ್ತಾರ. ಅಂದ್ರ ಆ ವರ್ಷದ ಜಾತ್ರೆಗೆ ಕೋಣನ ಬಲಿ ಕೊಡ್ಬೇಕಂತ ಡಿಸೈಡ್ ಮಾಡಿರ್ತಾರ ಜನ. ಅವಾಗ ಏನಾಗ್ತೈತಪ್ಪ ಅಂತಂದ್ರ, ಜನ ಒಂದು ಕೋಣ ತರ್ತಾರ. ಕೋಣ ತರ್ನ ಅದನ್ನ ಇನ್ನ ಬಲಿ ಕೊಡಬೇಕು ಅನ್ನುವಷ್ಟ್ರಾಗ ಅದ ಏನಾಗ್ತೈತಪ್ಪ ಅಂತಂದ್ರ, ಪೊಲೀಸರು ಗೊತ್ತಾಗ್ತೈತಿ. ಪೊಲೀಸರು ವಾರ್ನಿಂಗ್ ಏನ್ ಮಾಡ್ತಾರಂದ್ರ, ಇಲ್ಲಿ ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತೇಳಿ ವಾರ್ನಿಂಗ್ ಮಾಡ್ತಾರ. ನೀವೆಲ್ಲರೂ ಕೋಣ ಗೀಣ ಕಡಿತೀರಿ ಅಂದ್ರ, ಕೋಣ ಗೀಣ ಬಲಿ ಕೊಡ್ತೀರಪ್ಪ ಅಂತಂದ್ರ ನಾವು ಅದನ್ನ ತಡಿತೀವಿ ಅಂತ ಪೊಲೀಸರು ವಾರ್ನ್ ಮಾಡಿದ್ರು ಕೂಡ ಅದನ್ನು ಕೋಣನ ಹೆಂಗಾದ್ರೂ ಮಾಡಿ ಬಲಿ ಕೊಡಬೇಕಂತೇಳಿ ಡಿಸೈಡ್ ಮಾಡ್ಬಿಡ್ತಾರ ಊರಾಗ. ಹಿಂಗಿರುವಾಗ ಕೋಮಲ್ನ ಎಂಟ್ರಿ ಆಗ್ತೈತಿ. ಕೋಮಲ್ನ ಎಂಟ್ರಿ ಆದಾಗ ಆ ಊರಾಗ ಏನಾಗ್ಬಿಡ್ತೈತಿ, ಒಮ್ಮೆ ಕೋಣ ಒಂದು ಜಾಗದಾಗ ಕಟ್ಟಿರ್ತಾರ, ಅಲ್ಲಿದಿಂದ ಬಿಚ್ಕೊಂಡ್ಬಿಡ್ತೈತಿ ಅದು ಕೋಣ. ಕೋಣ ಬಿಚ್ಕೊಳ್ಳೋಣ ಅದನ್ನ ಹಿಡ್ಲಿಕ್ಕೆ ಊರಾನವರು ಪರದಾಡ್ತಾರ. ಆಮೇಲೆ ಪ್ರಯತ್ನ ಭಾಳ ಪಡ್ತಾರ. ಕಡೆಗೆ ಅದನ್ನ ಬಲಿ ಹೆಂಗಾದ್ರೂ ಮಾಡಿ ಕೊಡ್ಲೇಬೇಕಂತೇಳಿ ಅದನ್ನ ಕೋಣನ ಹುಡುಕ್ಯಾಡಕತ್ತಾರ. ಅಲ್ಲಿ ಕೋಮಲನ್ ಕೋಮಲ್ ಅವರ ಆಕ್ಟಿಂಗ, ಅವರ ಕಾಮಿಡಿ ಮತ್ತ ಈ ಸ್ಟೋರಿ ಒಳಗೆ ಹೆಂಗೈತೆ ಅಂದ್ರೆ, ಕೆಲವೊಂದು ಕಡೆ ಸ್ಟೋರಿ ಸಣ್ಣಗೆ ಹೋಗ್ತೈತೆ ಅಂದ್ರೆ ನಿಧಾನವಾಗಿ ಹೋಗೋದ್ರಿಂದ ಜನರಿಗೆ ಬೇ ಅಂದ್ರೆ ಸ್ವಲ್ಪ ಬೋರ್ ಆಗ್ತೈತಿ. ನೆಕ್ಸ್ಟ್ ಉಳ್ದಿದ್ದ ಕಾಮಿಡಿ ಕಿಲಾಡಿಗಳು ಜಗ್ಗಪ್ಪ ಅವ್ರು ಅವರೆಲ್ಲರೂ ಅದಾರ ಇದ್ರೊಳಗ. ಆಮೇಲೆ ಇದ್ರೊಳಗೆ ಹುಲಿ ಕಾರ್ತಿಕ್ ಅಂದ ಕಾಮಿಡಿ ಟೈಮಿಂಗ್ ಬೆಸ್ಟ್ ಐತಿ. ನೆಕ್ಸ್ಟ್ ಕೋಮಲ್ ಕುಮಾರ್ ಅವ್ರದ್ದು ಟೈಮಿಂಗ್ ಬೆಸ್ಟ್ ಐತಿ. ಆಮೇಲೆ ಇದು ಮೂವಿ ಒಂದು ಸ್ವಲ್ಪ ಪುನರ್ಜನ್ಮದ ಕತೆ. ಈ ಮೂವಿ ಬೆಸ್ಟ್ ಐತಿ, ನೋಡಕ್ಕೆ ಒಂಥರ ಮಜಾನು ಅನಿಸ್ತೈತಿ. ಬಟ್ ಇದು ಹಿಟ್ ಆಗ್ಬೋದಿತ್ತು, ಬಟ್ ಫ್ಲಾಪ್ ಯಾಕಾಯ್ತು ಗೊತ್ತಾಗ್ಲಿಲ್ಲ. ಓ ಟಿ ಟಿ ಒಳಗೆ ರಿಲೀಸ್ ಆಗಿರ್ಬೋದು, ಪಕ್ಕಾ ನೋಡ್ರಿ. ಮೈನಸ್ ಪಾಯಿಂಟ್ ಒಂದ್ ಏನಪ್ಪಾ ಅಂತಂದ್ರೆ, ಕಥಾ ಅಂದ್ರೆ ಕತೆ ಸ್ವಲ್ಪ ಸ್ಟ್ರಾಂಗ್ ಇಡಬೇಕಿತ್ತು. ಇನ್ನೊಂದು ಮೈನಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇದು ಹಾರರ್ ಅನ್ಸ್ಕೊಂಡೈತಿ, ಬಟ್ ಕ ಅಷ್ಟನ್ನ ಅಷ್ಟ್ರ ಮಟ್ಟಿಗೆ ಜನರಿಗೆ ಹಾರರ್ ಕೊಡಲು ವಿಫಲ ಆಗ್ಯಾರ ಅಂತೇಳಿ ಲೆಕ್ಕದಾಗ ಬರ್ತೈತಿ ಅದು. ಇನ್ನು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಮೇಕಿಂಗ್ ಚಲೋ ಐತಿ, ಆಮೇಲೆ ಕಾಮಿಡಿ ಬೆಸ್ಟ್, ಫ್ಯಾಮಿಲಿ ಸಂಬಂಧ ಚಲೋ ಐತಿ. ನೆಕ್ಸ್ಟ್ ಎಲ್ಲಾರು ಅಂದ್ರ ಸಣ್ಣ ಹುಡುಗರು ನೋಡುವಂಥದ್ದು ಸ್ಟೋರಿ ಐತಿ. ಇನ್ನು ಡೈರೆಕ್ಟರ್ ಪ್ರೊಡ್ಯೂಸರ್ ಹಾಕಿದ ರೊಕ್ಕದಕ್ಕೆ ಹಾಕಿದ ರೊಕ್ಕ ತಕ್ಕೊಂಡ್ಲಿ ತಕ್ಕೊಂಡಿಲ್ಲ ಅನ್ನೋ ನನ್ನ ಅಭಿಪ್ರಾಯ. ಬಟ್ ಕೋಮಲ್ ಅವರು ಏನೋ ಪ್ರಯತ್ನ ಪ್ರಯತ್ನ ಮಾಡ್ಲಿಕತ್ತಾರ, ಅವ್ರಿಗೆ ಸಕ್ಸಸ್ ಸಿಗಬೇಕು. ಬಟ್ ಅವರು ಯಾಕೆ ಸಕ್ಸಸ್ ಸಿಗಲ್ಲ ಗೊತ್ತಿಲ್ಲ. ಬಟ್ ಅವರು ಸ್ಟೋರಿ ಸ್ಟ್ರಾಂಗ್ ಆಗಿ ಆಯ್ಕೆ ಮಾಡುವಲ್ಲಿ ವಿಫಲ ಆಗಾಕತ್ತಾರ ಅನ್ನೋದು ನನ್ನ ಅಭಿಪ್ರಾಯ. ಸೊ kona ಮೂವಿ ಯಾರ್ಯಾರು ನೋಡಿಲ್ಲ, kona ಮೂವಿ ಹೋಗಿ ನೋಡ್ರಿ. ನೋಡಿದ ಮ್ಯಾಗ ನಿಮಗೆ ಏನು ಅನಿಸ್ತೈತಿ ನನ್ನ ಕಮೆಂಟ್ ಬಾಕ್ಸ್ನ ಕಮೆಂಟ್ ಮಾಡ್ರಿ. ಮತ್ತು ನೆಕ್ಸ್ಟ್ ಮೂವಿ ಟಾಪಿಕ್ ತರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.